ಯಾಕೆ ಜೀವನ ಯಾವುದೇ ಉದ್ದೇಶವಿಲ್ಲದೆ, ಯಾವುದೇ ಗುರಿ ಇಲ್ಲದೆ ಸಾಗುವ ಒಂದು ಪಯಣ ಅಂತ ಹೇಳಿದೆ. ವೈ ಜೀವನ ಎನ್ನುವುದು ಯಾವುದೇ ಉದ್ದೇಶ ಗುರಿಗಳಿಲ್ಲದೆ ಸಾಗುತ್ತಿರುತ್ತೆ. ಈಗ ನಾವು ಈ ಲೈಫಲ್ಲಿ ಸಾಧಿಸಬೇಕಾಗಿರುವುದು ಏನೂ ಇಲ್ಲ. ಗುರಿಗಳ ಹಿಂದೆ ಓಡುವ ಅವಶ್ಯಕತೆ ಅಂತೂ ಇಲ್ಲವೇ ಇಲ್ಲ. ಯಾಕೆ? ಯಾಕಂದರೆ ಗುರಿಗಳು, ಉದ್ದೇಶಗಳು ಯಾಕೆ ಬೇಕು ಮನುಷ್ಯನಿಗೆ? ವೈ? ಏನಾದರೂ ಸಾಧಿಸಬೇಕು ಅನ್ನುವ ಮನೋಭಾವ ಮನುಷ್ಯನಿಗೆ ಯಾಕೆ ಬರುತ್ತೆ? ವೈ? ಬೇಸಿಕ್ಕಲ್ಲೇ ನಾವು ಎಡುತ್ತ ಎಡುತ್ತಾ ಇದ್ದೀವಿ. ಏನು ಬೇಸಿಕ್ಕು? ಉದ್ದೇಶ, ಗುರಿ ಅಂತ ಹುಟ್ಟೋದು ನಿನ್ನ ಮೆಮೊರೀಸಿಂದ, ನಿನ್ನ ಇಲ್ಲಿವರೆಗೂ ಆದಂಥ ಅನುಭವಗಳಿಂದ ಅಥವಾ ಸಮಾಜದ ಮೂಲಕ ನೀನು ಫ್ಯೂಚರನ್ನು, ಉದ್ದೇಶ ಗುರಿಗಳನ್ನು ಫ್ಯೂಚರಲ್ಲಿ ಕಂಡುಕೊಳ್ಳುವ ಹಾಗೆ ಎಕ್ಸ್ ಇದು ಏನು ಮಾಡ್ತೀಯ, ಪ್ರಿಡಿಕ್ಟ್ ಮಾಡ್ತೀಯ. ಅಂದರೆ ಅದು ಪ್ರೆಸೆಂಟಲ್ಲಿ ಇರೋದೇ ಇಲ್ಲ, it is in future. But ನಮ್ಮ ಸೃಷ್ಟಿ ನಮ್ಮ ಸೃಷ್ಟಿ ಹೇಗಿದೆ ಅಂದರೆ ಪ್ರೆಸೆಂಟಲ್ಲೇ ಬದುಕ್ಬಿಡೋದು, ನೋ ಫ್ಯೂಚರ್, ನಥಿಂಗ್. ನಮ್ಮ ಹಿಂದೂ ಧರ್ಮದಲ್ಲಿ ಏನು ಹೇಳ್ತಂದರೆ, ಈ ಜೀವನ ಒಂದು ಲೀಲೆ, ಒಂದು ಪ್ಲೇ. ಈ ಲೀಲೆಯಲ್ಲಿ ನಾವು ಪಾಲ್ಗೊಳ್ಳಬೇಕು. Just we are participants. ಅಂದರೆ ಪ್ರತಿ ಮೂಮೆಂಟಿಂದ ಮೂಮೆಂಟ್ಗೆ, ಪ್ರತಿ ಕ್ಷಣ ನಾವು ಪ್ರೆಸೆಂಟಲ್ಲೇ ಇರಬೇಕು. ಜಸ್ಟ್ ಎಂಜಾಯ್ ಎಂಜಾಯ್ ಮಾಡ್ತಾ ಪ್ರೆಸೆಂಟ್ ಮೂಮೆಂಟಲ್ಲಿದ್ದರೆ It's a beautiful, wonderful life. But ನಾವೇನಾದರೂ ಉದ್ದೇಶ, ಗುರಿಗಳನ್ನು ಇಟ್ಟುಕೊಂಡು ಅದನ್ನು ಅಚೀವ್ ಮಾಡೋಕ್ಕೆ ಫ್ಯೂಚರಲ್ಲಿ ಪ್ಲಾನ್ ಇಟ್ಕೊಂಡ್ಬಿಟ್ರೆ we are missing the present life. Present ಲೈಫನ್ನು ನಾವು ಮಿಸ್ ಮಾಡ್ಕೊತಾ ಇದ್ದೀವಿ ಅಂತ ಅರ್ಥ. ಹೇಗೆ? ಹೇಗಪ್ಪ ಥಿಂಕ್ ಮಾಡಿ. ಈಗ ಯಾವುದೋ ಒಂದು ದಾರಿ ಸಿಕ್ಕಿದೆ, ನೀವು ವಾಕ್ ಹೋಗ್ತಾ ಇದ್ದರೆ ಆ ದಾರಿಯಲ್ಲಿ ನೀನೇನಾದರೂ ಈ ದಾರಿಗೆ ಹೋಗಿ ಅದನ್ನು ಅಲ್ಲಿ ಆ ಕೆಲಸ ಮಾಡೋಕೆ ಈ ಕೆಲಸ ಮಾಡೋಕೆ ಅನ್ನೋ ಉದ್ದೇಶ ಇದ್ದರೆ ಏನಾಗುತ್ತೆ? ಫಾಸ್ಟಾಗಿ ಹೋಗಕ್ಕೆ ಟ್ರೈ ಮಾಡ್ತೀಯಾ, ಅಥವಾ ನಿನ್ನ ಮನಸ್ಸಲ್ಲಿ ಅದು ಫ್ಯೂಚರು ಇದು ಮಾಡೋಕೆ ಅದು ಮಾಡೋಕೆ ಅನ್ನೋದ್ರ ಬಗ್ಗೆ ಯೋಚನೆ ಇರುತ್ತೆ. ಸ್ವಲ್ಪ ಆ ಪ್ರೆಸೆಂಟಲ್ಲಿ ಕಾಣುವಂಥ ಖುಷಿ ಅಲ್ಲಿರಲ್ಲ. You will missed. You ಅಲ್ಲಿ ಏನೋ ಸ್ಪೀಡ್ ಮಾಡ್ತೀಯಾ, ಇಲ್ಲ ಒತ್ತಡ ಇರುತ್ತೆ, ಏನೋ ಒಂದು. ಯಾವಾಗಲೂ ಫ್ಯೂಚರಲ್ಲಿರುವಂಥ ಮೈಂಡು ಥಿಂಕ್ ಮಾಡೋದು ಹಾಗೆ. So drop all that ideas, drop all this all that ಉದ್ದೇಶ, ಗುರಿ ಅವನ್ನೆಲ್ಲ ಬಿಟ್ಟರೆ ಅವಾಗ ನಿನ್ನಲ್ಲಿ ಏನಿರುತ್ತೆ? ಅಚೀವ್ ಮಾಡೋ ಮೈಂಡ್ ಇರಲ್ಲ ನಿನ್ನಲ್ಲಿ. ಇದು ಮಾಡ್ಬೇಕು ಅದು ಮಾಡ್ಬೇಕು ಅನ್ನೋ ಗೊಂದಲ ಇರಲ್ಲ. ಪಾಸ್ಟು ನಿನಗೆ ಅಫೆಕ್ಟ್ ಮಾಡಲ್ಲ, ಫ್ಯೂಚರು ನಿನಗೆ ಅಫೆಕ್ಟ್ ಮಾಡಲ್ಲ. ಆ ಕ್ಷಣ you are starting realising you are already liberated. ನಿನಗೇನೂ ಅವಶ್ಯಕತೆ ಇಲ್ಲ. ಪ್ರೆಸೆಂಟಲ್ಲಿದ್ದರೆ ಏನೂ ಅವಶ್ಯಕತೆ ಇಲ್ಲ. ಆವಾಗ ಸುಮ್ಮನೆ ವಾಕ್ ಮಾಡು. ಅವಾಗ ಏನು ಅನಿಸುತ್ತೆ? You are all you are always happy and peaceful. ಹೇಗೆ? ಯಾವುದೋ ದಾರಿಯಪ್ಪ, ಸುಮ್ಮನೆ ನೋಡ್ತಾ ಹೋಗ್ತೀರ. ಗಿಡ, ಮರ, ಪ್ರಾಣಿ, ಪಕ್ಷಿ, ನೆಲ, ನೀರು, ಮೋಡ, ಪಕ್ಷಿಗಳ ಸೌಂಡು, ಗಾಳಿ, ಏನು ಎಲ್ಲ ಸುಮ್ಮನೆ you are A watcher. ಎಲ್ಲ ನೋಡ್ತಾ ಹೋದಂಗೆಲ್ಲ ಮನಸ್ಸಿಗೆ ಒಂದು ತರಹದ ಪೀಸ್. ಸೊ ಪ್ರಕೃತಿ ಸುಂದರವಾದ ಸೃಷ್ಟಿಯನ್ನು ನಾವು ಜಸ್ಟ್ ನೋಡಿ ಖುಷಿ ಪಡೋಕ್ಕಾಗಿಯೇ ನಮ್ಮ ಸೃಷ್ಟಿ ಇದೆ ಅನ್ನುವ ಅನ್ನುವ ರೀತಿ ನಮಗನ್ಸುತ್ತೆ. We are part of the nature, we are the nature, we are the people to live this world. ಅಂದರೆ ಈ ಥರದ ಮನಸ್ಥಿತಿ ಇರುವಂಥ ವ್ಯಕ್ತಿ ಅವನಿಗೆ ಸೋಲು, ಗೆಲುವು, ಲಾಭ, ನಷ್ಟ ಅವನಿಗೇನಾದರೂ ಅಫೆಕ್ಟ್ ಮಾಡುತ್ತಾ? ಪ್ರೆಸೆಂಟು, ಪಾಸ್ಟ್ ಪಾಸ್ಟು ಫ್ಯೂಚರು ಅವನಿಗೇನಾದ್ರು ಅಫೆಕ್ಟ್ ಮಾಡುತ್ತಾ? ಹಾಗಾಗಿ ಮನುಷ್ಯ ಜಾಸ್ತಿ ಸಫರ್ ಆಗೋದು ತನ್ನ ಉದ್ದೇಶ, ಗುರಿಗಳನ್ನು ಈ ಭೂಮಿಯಲ್ಲಿ ತನ್ನದೇ ಆದ ಏನಾದರೂ ಒಂದು ಅಸ್ತಿತ್ವವನ್ನು ಉಳಿಸಿ ಹೋಗೋದಕ್ಕೋಸ್ಕರ ಸತತವಾಗಿ ಪ್ರಯತ್ನ ಪಡ್ತಾನೆ ಹೋಗ್ತಾನೆ. ಆ ಗುರಿಗಳ ಹಿಂದೆ, ಅದನ್ನ ಸಾಧಿಸೋದರ ಹಿಂದೆ ಎಷ್ಟು ಸ್ಟ್ರಗಲ್ ಮಾಡ್ತಾನೆ, ಎಷ್ಟು ಮಾನಸಿಕ ಅತೃಪ್ತಿ ಹೊಂದ್ತಾನೆ, ಎಷ್ಟು ಸಂಬಂಧಗಳಿಂದ ಬೇರೆ ಆಗ್ತಾನೆ, ಎಷ್ಟು ಅಗ್ರೆಸಿವ್ ಮೈಂಡ್ ಇರುತ್ತೆ. ಪ್ರಕೃತಿ ನೋ ನೋಡುವುದಿಲ್ಲ, ಗಿಡ ಮರಗಳನ್ನು ನೋಡುವುದಿಲ್ಲ, ಯಾವಾಗಲೂ ತನ್ನ ಗುರಿಯ ಕಡೆ, ತನ್ನ ಉದ್ದೇಶದ ಕಡೆ ಹಗಲು ಇರುಳೆನ್ನದೆ ಪ್ರಯತ್ನ ಪಡ್ತಾನೇ ಇರ್ತಾನೆ. ಹಾಗಾಗಿ just drop all that future oriented goals and purposes, just drop, ಬಿಟ್ಟಾಕು. ಒಂದು ಕ್ಷಣ ಯಾವುದೇ ಉದ್ದೇಶ, ಗುರಿಗಳನ್ನೆಲ್ಲ ಇಲ್ಲದೆ ಮೈಂಡನ್ನು ಶಾಂತವಾಗಿ ಶಾಂತವಾಗಿ ಕೂಲಾಗಿ ಇಟ್ಕೊಂಡು ನೋಡಿ. ನಾನೇನೂ ಮಾಡಬೇಕಾಗಿರುವುದಿಲ್ಲ. I am here to I am here to not achieve anything, not do anything, just see the beautiful nature. ಸೃಷ್ಟಿ ಇರುವುದೇ ನಮಗಾಗಿ. Just feel, just watch. ಹಾಗಾಗಿ ನಮ್ಮ ಬೇಸಿಕ್ಕಲ್ಲೇ ನಾವು ಎಡುವುದಿಲ್ಲ ಅಂದರೆ ಈ ಭೂಮಿ ಮೇಲೆ ಬಂದ ಮೇಲೆ ಏನಾದರೂ ಸಾಧಿಸಲು ಹೊರಡುವುದು, ಏನಾದರೂ ಅಚೀವ್ ಮಾಡಲು ಹೊರಡುವುದು. ಬಟ್ ಅದೇ ನಮಗೆ ಮುಳ್ಳಾಗುತ್ತೆ ಅನ್ನೋದು ಯಾರಿಗೂ ಕಲ್ಪನೆ ಇಲ್ಲ. Just drop that all that purposes and ideas. ಯಾಕಪ್ಪ ಮನುಷ್ಯ ಏನಾದರೂ ಆಗಬೇಕು? Why why you want to become something? First be yourself. ನೀನು ನಿನ್ನೊಳಗಿದ್ದಾಗ ಆಗುವಂತಹ ಖುಷಿನೇ ಬೇರೆ. ಅದೇ ನೀನು ಆ ಬೇರೆಯವ್ರ ಥರ ಆಗಬೇಕು, ಬೇರೆಯವ್ರ ಈ ಥರ ಆಗಬೇಕು ಅಂತ ಕಲ್ಪನೆ ಇಟ್ಕೊಂಡ್ರೆ you are not in hundred percent in yourself. You are already split, divide ಆಗಿಬಿಟ್ಟಿದೆ ಅಂತ ಅರ್ಥ.
Be yourself. Drop all that goals and ideas and achievements. ನೀನು ಇಲ್ಲಿ ಬಂದಿರುವುದು ಯಾರಿಗಾಗಿ, ಯಾರಿಗೂ ಕಾಂಪೀಟ್ ಕೊಡೋಕ್ಕಲ್ಲ, ಯಾರ ಜೊತೆಗೂ ಸ್ಪರ್ಧೆ ಬಿಡೋಕ್ಕಲ್ಲ. ನೀನು ಇಲ್ಲಿ ಬಂದಿರುವುದು ಸುಂದರವಾದ ಪ್ರಪಂಚವನ್ನು ಖುಷಿಯಾಗಿ ಪ್ರತಿದಿನ ಪ್ರತಿ ಕ್ಷಣ ನೋಡಿ ಎಂಜಾಯ್ ಪಟ್ಟು ಹೋಗೋದಕ್ಕೆ. You are not here come to leave your mark. ಸೃಷ್ಟಿಯಲ್ಲಿ ನಿನ್ನದೇ ಆದ ಏನಾದರೂ ಒಂದು ಮಾರ್ಕ್ ಉಳಿಸೋಕ್ಕಲ್ಲ, ಅದು ಉಳಿಯೋದು ಇಲ್ಲ. ನೀನೇನಾದರೂ ಮಾರ್ಕ್ ಉಳಿಸಿದೆ ಅಂದರೆ ನೀವು ಪ್ರೆಸೆಂಟಲ್ಲಿ ಬದುಕಿ ಹೋಗ್ಬಿಟ್ರೆ ಅಷ್ಟೇ ಸಾಕು. You are living your life with hundred percent awareness. ಹಾಗಾಗಿ ಲಿಬರೇಷನ್ನು, ಮುಕ್ತಿ ಅಂತ ಏನಾದರೂ ಕಾನ್ಸೆಪ್ಟ್ ಇದ್ದರೆ ಇದೆ, ಯಾವುದೇ ಫ್ಯೂಚರ್ ಓರಿಯೆಂಟೆಡ್ ಗೋಲ್ಸು ಪರ್ಪಸಸ್ ಇಲ್ಲದೆ ಈಚ್ ಮೂಮೆಂಟ್, ಈಚ್ ಆ್ಯಂಡ್ ಪ್ರತಿ ಕ್ಷಣ ಖುಷಿಯನ್ನು ಕಾಣೋದು, ಪ್ರತಿ ಕ್ಷಣ ನೋಡುವುದು, ಯಾವುದೂ ನಿನ್ನ ಮನಸ್ಸಲ್ಲಿ ಯೋಚನೆಗಳು ಬಾರದ ಹಾಗೆ ನಿನ್ನ ಮೈಂಡ್ ಯಾವಾಗಲೂ ಶಾಂತವಾಗಿರುವುದೇ ಲಿಬರೇಷನ್, ಮುಕ್ತಿ. Just try one time.